ಮತ್ತು ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯುವಂಥ ಕಾರ್ಯವನ್ನು ಮಾಡಿದ್ದೀನಿ. ಇದರ ಮುಖ್ಯ ಉದ್ದೇಶ ಏನಂದರೆ, ಸರ್ಕಾರಿ ಕನ್ನಡ ಶಾಲೆಗೆ ಮಕ್ಕಳು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಕನ್ನಡ ಶಾಲೆಯಲ್ಲಿ ಟೀಚರ್ಸ್ ಇಲ್ಲ. ಕನ್ನಡ ಶಾಲೆಗೆ ಬೇಕಾದಂಥ ಮಕ್ಕಳಿಗೆ ಉತ್ತಮ ಆಟೋಪಕರಣ, ಪೀಠೋಪಕರಣಗಳಿಲ್ಲ. ಅದಲ್ಲದೆ ಶಾಲೆಗಳು ಎಲ್ಲ ಛತ್ತುಗಳೆಲ್ಲ ಹಾಳಾಗಿರ್ತವೆ, ಸೀಲಿಂಗ್ ಎಲ್ಲ ಹಾಳಾಗಿರುತ್ತೆ, ಕಳಪೆ ಕಾಮಗಾರಿ ಆಗಿರ್ಬೋದು. ಶಾಲೆಯಲ್ಲಿ ಎಷ್ಟೋ ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ವಿದ್ಯಾರ್ಥಿಗಳಲ್ಲಿ ಒಂದು ಶಿಸ್ತು ಬದ್ಧತೆ ಇಲ್ಲ ಕೆಲವೊಂದು ಶಾಲೆಗಳಲ್ಲಿ. ಅದಲ್ಲದೆ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ ಏನಿದೆ, ನಮ್ಮ ಹೈದರಾಬಾದ್ ಕರ್ನಾಟಕ ಏನಂತಾರೆ, ನಾವೆಲ್ಲ ಎಷ್ಟು ಹಿಂದುಳಿದಿದೆ ಅಂದರೆ, ನಾವು ದಕ್ಷಿಣಕ್ಕೂ ನಮಗೆ ಕಂಪೇರ್ ಮಾಡಿ ನೋಡಿಕೊಂಡಾಗ ನಾನು ರಾಜ್ಯದ 24, 25 ಜಿಲ್ಲೆಗಳನ್ನು ಸಂಚರಿಸಿದ್ದೀನಿ. ನಮಗೂ ಅವ್ರಿಗೂ ಕಂಪೇರ್ ಮಾಡಿಕೊಂಡ್ರೆ 50 ವರ್ಷ ನಾವು ಹಿಂದೆ ಇದ್ದೀವಿ. ಅಲ್ಲಿನ ಅಭಿವೃದ್ಧಿ ಆಗಿರ್ಬೋದು, ರಾಜಕೀಯ ನೀತಿ ಆಗಿರ್ಬೋದು, ಶಿಕ್ಷಣ ನೀತಿ ಆಗಿರ್ಬೋದು, ಅಲ್ಲೇಗಿದೆ ಇಲ್ಲೇಗಿದೆ ಅಂತ ನೋಡಿಕೊಂಡ್ರೆ ನಾವು ಯಾಕಪ್ಪ ಯಾಕೆ ಇಷ್ಟು ಹಿಂದುಳಿತಾ ಇದ್ದೀವಿ, ಇದ್ರ ಕುಂದುಕೊರತೆಗಳು ಏನಂತ ನನಗೆ ನಿಜವಾಗ್ಲೂ ಅದನ್ನು ಬಾಯಿ ಬಿಟ್ಟು ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ನಾನಿನ್ನು ವಿದ್ಯಾರ್ಥಿನಿ, ಕೆಲವೊಂದು ವಿಚಾರಗಳನ್ನು ಈಗಲೇ ಮಾತಾಡೋದು ಬೇಡ ಅಂದ್ಬಿಟ್ಟು. ನಮ್ಮಲ್ಲಿ ಅನಕ್ಷರತೆ, ನಿರುದ್ಯೋಗ, ಬಡತನ ತುಂಬಾ ಇದಿದೆ. ಉತ್ತರ ಕರ್ನಾಟಕದವರಂದರೆ ನಾವು ತಟ್ಟೆ ಲೋಟ ತೊಳೆಯೋಕ್ಕೆ, ಗಾರೆ ಕೆಲಸ ಮಾಡೋಕ್ಕೆ ಅದಕ್ಕೆ ಮಾತ್ರ ಸೀಮಿತ ಆಗಿಬಿಟ್ಟಿದ್ದೀವಿ. ನಮ್ಮಲ್ಲಿ ಮಲ್ಟಿ ಸ್ಪೆಷಾಲಿಟೀಸ್ ಹಾಸ್ಪಿಟಲ್ ಇಲ್ಲ, ಇದ್ದರೂ ಕೂಡ ಉಪಯೋಗಕ್ಕಿಲ್ಲ. ನಮ್ಮಲ್ಲಿ ಯಾವುದೇ ಫ್ಯಾಕ್ಟ್ರಿಗಳಿಲ್ಲ. ಎಷ್ಟೋ ಜನ ಬಡತನದಿಂದ ಪಾಪ ಸಂಸಾರ, ಸುಖ ಸಂಸಾರವಂತೂ ನಮ್ಮ ಜನ ಏನು ಕಲ್ಯಾಣ ಕರ್ನಾಟಕದವ್ರು ಯಾರು ಕೂಡ ಸುಖ ಸಂಸಾರ ನಡೆಸ್ತಿಲ್ಲ. ಸಾಲ ಸೂಲ ಮಾಡಿ ಮದುವೆ ಆಗ್ತಾರೆ, ಯಾರು ಅತ್ತೆ ಮಾವನ್ ನೋಡ್ಕೊಳ್ಳಲ್ಲ, ತಂದೆ ತಾಯಿ ನೋಡ್ಕೊಳ್ಳಲ್ಲ, ಬೆಂಗಳೂರು ಮಂಗಳೂರು ದುಡಿಯೋಕೆ ಹೋಗ್ತಾರೆ. ಯಾರು ಸುಖ ಜೀವನ ನಡೆಸ್ತಾ ಇದ್ದಾರೆ? ನೀವು KSRTC ಬಸ್ನ ನೋಡಿರ್ಬೋದು, ಜನರಲ್ ಬೋಗಿ ಟ್ರೈನ್ನ ನೋಡಿರ್ಬೋದು, ಎಷ್ಟು ಜನ ಕಷ್ಟಪಡ್ತೀರ ನನ್ನ ಉತ್ತರ ಕರ್ನಾಟಕ ಜನ. ಇದಕ್ಕೆಲ್ಲ ಮುಖ್ಯ ಕಾರಣ ಶಿಕ್ಷಣ. ಶಿಕ್ಷಣ ನೀತಿ ಸರಿಯಿಲ್ಲ ನಮ್ಮಲ್ಲಿ. ದೊಡ್ಡವರು ದೊಡ್ಡವರಾಗಿಯೇ ಉಳಿತೀರ, ನಾವು ಏನಿದೀವಿ ಕೂಲಿ ನಾಲಿ ಮಾಡ್ತಾ ಅದರಲ್ಲಿದ್ದೀವಿ. ಇನ್ನೊಂದು, ನಾವು ಪ್ರಗತಿ ಪಥದಲ್ಲಿ ಏನು ಸಾಗ್ತಿದ್ದೀವಿ ಅಂತಂದ್ರೂ ನಾವು ಕೃಷಿದಲ್ಲಿನೂ ಇಲ್ಲ.